ಎರಡು ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ಸಿಡಿದೆದ್ದ ಭೋವಿ ಗುರುಪೀಠದ ಸಿದ್ದರಾಮೇಶ್ವರ ಶ್ರೀಗಳು. ದೇಶದ ಎರಡು ರಾಷ್ಟ್ರೀಯ ಪಕ್ಷಗಳು ಚಿತ್ರದುರ್ಗ, ಕೋಲಾರ ಸೇರಿದಂತೆ ರಾಜ್ಯದ ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ಭೋವಿ ಸಮುದಾಯದ ವ್ಯಕ್ತಿಗಳಿಗೆ ಟಿಕೆಟ್ ನೀಡದಿರುವ ಬೆನ್ನಲ್ಲಿ ಭೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳ ವಿರುದ್ಧ ಸಿಡಿದೆದ್ದು ನಮ್ಮ ವ್ಯಕ್ತಿಗಳಿಗೆ ಟಿಕೆಟ್ ನೀಡಬೇಕು, ಇಲ್ಲವಾದರೆ ಸಮುದಾಯದ ಮುಂದಿನ ನಡೆ ಎರಡು ಪಕ್ಷಗಳಿಗೆ ವ್ಯತಿರಿಕ್ತವಾಗಲಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದ ಭೋವಿ ಗುರುಪೀಠದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತ ಜಾತ್ಯತೀತ ದೇಶ, ಭಾರತೀಯರಿಗೆ ಸಂವಿಧಾನವೇ ಮೂಲ ಗ್ರಂಥವಾಗಿದೆ. ಇಲ್ಲಿನ ಪ್ರಜೆ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಹಾಗೂ ಆರ್ಥಿಕವಾಗಿ ಸಬಲರಾದಾಗ ಮಾತ್ರ ಸಂವಿಧಾನಕ್ಕೆ ಗೌರವ ಕೊಟ್ಟಂತಾಗುತ್ತದೆ. ಸಂವಿಧಾನದ ಮೂಲ ಸಮಪಾಲು ಸಮಬಾಳು ಎಂಬ ನಿಟ್ಟಿನಲ್ಲಿ ಸಂವಿಧಾನ ಆಶಯಗಳನ್ನು ಪೂರ್ಣವಾಗಿ ಜಾರಿಗೆ ತರುವ ಕೆಲಸವನ್ನ ರಾಜಕೀಯ ಪಕ್ಷಗಳು ಮಾಡಬೇಕಿದೆ. ಭೋವಿ ಸಮಾಜದ ಸುಮಾರು ಹತ್ತರಿಂದ ಹದಿನೈದು ಕೋಟಿ ಜನರು ದೇಶದಲ್ಲಿ ಇದ್ರೂ ಕೂಡ ಸಂಸತ್ ಭವನ ಪ್ರವೇಶಿಸಲಿಕ್ಕೆ ಅನುಕೂಲ ಮಾಡಿಕೊಡದೇ ಇರುವುದು ರಾಜಕೀಯ ತುಳಿತಕ್ಕೆ ಒಳಗಾಗುವುದು ಎಂದು ತಿಳಿದು ಬಂದಿದೆ ಎಂದು ಹೇಳಿದರು. ಭೋವಿ, ಬಂಜಾರ, ಕೊರಮ, ಕೊರಚ ಸಮುದಾಯಗಳನ್ನು ನಿರ್ಲಕ್ಷ್ಯ ಮಾಡಿದರೆ ಸೋಲನ್ನ ಅನುಭವಿಸುತ್ತೀರಾ ಎಂಬುದನ್ನು ಈಗಾಗಲೇ ತೋರಿಸಿಕೊಡಲಾಗಿದೆ. ಬಿಜೆಪಿ ದಕ್ಷಿಣ ಭಾರತದಲ್ಲಿ ಗಟ್ಟಿಯಾಗಿ ನೆಲೆಯೂರಲಿರುವ ಭೋವಿ ಸಮಾಜದ ಕೊಡುಗೆ ಅಪಾರ ಎಂಬುದನ್ನು ಮರೆಯಬಾರದು. ಈ ನಿಟ್ಟಿನಲ್ಲಿ ಚಿತ್ರದುರ್ಗ ಹಾಗೂ ಕೋಲಾರ ಕ್ಷೇತ್ರದಲ್ಲಿ ಭೋವಿ ಸಮಾಜದ ವ್ಯಕ್ತಿಗಳಿಗೆ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿದರು. ಹಿಂದುಳಿದ ಶೋಷಿತ ಸಮುದಾಯಗಳಿಗೆ ರಾಜಕೀಯ ಶಕ್ತಿಯನ್ನ ನೀಡಬೇಕಾದ ರಾಜಕೀಯ ಪಕ್ಷಗಳು ನಿರ್ಲಕ್ಷ್ಯ ತೋರಿಸುತ್ತಿರುವುದು ಖಂಡನೀಯ. ಕೇವಲ ನಮ್ಮನ್ನು ಮತ ಹಾಕಲು ಬಳಸಿಕೊಳ್ಳಬೇಡಿ, ನಮ್ಮನ್ನ ಸಂಸತ್ ಭವನಕ್ಕೆ ಕಳುಹಿಸಲು ಕೈ ಜೋಡಿಸಬೇಕಿತ್ತು. ಈ ನಿಟ್ಟಿನಲ್ಲಿ ನೀವು ಎಡವಿದ್ದೀರಾ, ಇದರ ಪರಿಣಾಮ ಮುಂದೆ ಅನುಭವಿಸಬೇಕಾಗುತ್ತದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳಿಗೆ ಎಚ್ಚರಿಸಿದರು. ಈಗಲೂ ಸಮಯ ಇದ್ದು ಕೋಲಾರ ಹಾಗೂ ಚಿತ್ರದುರ್ಗ ಕ್ಷೇತ್ರದಲ್ಲಿ ನಮ್ಮ ಸಮುದಾಯದ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಬೇಕು, ಇಲ್ಲವಾದರೆ ಮುಂದಿನ ತೀರ್ಮಾನವನ್ನ ರಾಜ್ಯ ಮಟ್ಟದಲ್ಲಿ ಸಭೆ ನಡೆಸಿ ಸೂಕ್ತ ತೀರ್ಮಾನ ಕೈಗೊಳ್ಳಬೇಕಾಗುತ್ತದೆ ಮತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಅನ್ನುವಂಥದ್ದು ಒಂದು ಸಂಘಟನೆಯ ಮೂಲಕ ಇವತ್ತು ಹೊರಗೆ ಬರ್ತಿರುವಂತಹ ವಿಚಾರ. ಹತ್ತರಿಂದ ಹದಿನೈದು ಕೋಟಿ ಜನ ಇರುವಂಥ ಈ ಸಮುದಾಯಕ್ಕೆ ಸಂಸತ್ ಭವನ ಪ್ರವೇಶ ಮಾಡಲಿಕ್ಕೆ ಯಾವುದೇ ರಾಷ್ಟ್ರೀಯ ಪಕ್ಷ ಒಂದು ಅವಕಾಶವನ್ನ ಮಾಡಿಕೊಡದೇ ಇದ್ರೆ ಎಲ್ಲೋ ಒಂದು ಕಡೆ ಇವತ್ತಿನ ರಾಷ್ಟ್ರೀಯ ಪಕ್ಷಗಳು ಮಲತಾಯಿ ಧೋರಣೆಯನ್ನ ತೋರುತ್ತಿದ್ದಾವೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ. ಯಾವುದೇ ಒಂದು ಸಮುದಾಯದ ವಿಚಾರಕ್ಕೆ ಬಂದಾಗ, ಪರಿಶಿಷ್ಟ ಜಾತಿಯ ವಿಚಾರಗಳಿಗೆ ಬಂದಾಗ ಇವತ್ತು ಕೇವಲ ಬೆರಳೆಣಿಕೆಯ ಎರಡು ಸಮುದಾಯಗಳಿಗೆ ಮಾತ್ರವೇ ಅವಕಾಶವನ್ನು ಮಾಡಿಕೊಡುವಂತಹದ್ದು, ಅವರಿಗೆ ಒಂದು ರಾಜ ಮರ್ಯಾದೆಯನ್ನು ಕೊಡುವಂಥದ್ದು, ರೆಡ್ ಕಾರ್ಪೆಟ್ ಆಗಿ ಸ್ವಾಗತವನ್ನು ಮಾಡುವಂಥದ್ದು, ಅವಕಾಶವನ್ನು ಮಾಡಿಕೊಡುವಂಥದ್ದಾಗುತ್ತೆ. ಹಾಗಾದರೆ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಸಮುದಾಯಗಳಲ್ಲಿ ಇನ್ಯಾರು ಕೂಡ ಪರಿಶಿಷ್ಟ ಜಾತಿಯಲ್ಲಿ ಇಲ್ವಾ? ನೂರ ಎಂಟು ಲಕ್ಷ ಅರ್ಥಾತ್ ಒಂದು ಕೋಟಿ ಎಂಟು ಲಕ್ಷ ಕರ್ನಾಟಕದ ಮಟ್ಟಿಗೆಯಲ್ಲಿ ಕೇವಲ ಎರಡು ಸಮುದಾಯಗಳಿಗೆ ನೀವು ಅವಕಾಶವನ್ನು ಮಾಡಿಕೊಟ್ರೆ ಉಳಿದವರ ಮತ ನಿಮಗೆ ಬೇಡವೇ ಅನ್ನುವಂಥ ಪ್ರಶ್ನೆಯನ್ನ ನೀವೊಮ್ಮೆ ಹಾಕಿಕೊಳ್ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೋವಿ, ಬಂಜಾರ, ಕೊರಮ, ಕೊರಚ ಹಾಗೂ ಅನೇಕ ಇತರೆ ಸಮುದಾಯಗಳು ಈ ಒಳ ಮೀಸಲಾತಿ ಆಗಿರ್ಬೋದು ಅಥವಾ ಸದಾಶಿವ ಆಯೋಗದ ವಿಚಾರವಾಗಿರ್ಬೋದು, ಯಾವಾಗ ಈ ಸಮುದಾಯಗಳನ್ನ ನಿರ್ಲಕ್ಷ್ಯವನ್ನ ಮಾಡಿದ್ರೋ ಅದರ ಪರಿಣಾಮವಾಗಿ ಸರ್ಕಾರವನ್ನು ಕಳೆದುಕೊಳ್ಳುವಂತಹ ಒಂದು ನಿರ್ದಿಷ್ಟವಾಗಿರುವಂತಹ ಸಂಘಟನೆಯ ಶಕ್ತಿಯನ್ನ ತೋರಿಸಿರುವಂತಹದ್ದು. ಇವತ್ತು ಬಿಜೆಪಿ ಏನು ಎರಡ್ ಸಾವಿರದ ಎಂಟರಲ್ಲಿ ಸ್ವತಂತ್ರವಾಗಿರುವಂತಹ ಒಂದು ಸರ್ಕಾರ ದಕ್ಷಿಣ ಭಾರತದಲ್ಲಿ ರಚನೆ ಆಯ್ತು ಅಂತ ಹೇಳ್ತಾರೆ. ಅದು ಸ್ವತಂತ್ರವಾಗಿರುವಂತಹ ಸರ್ಕಾರ ಅಲ್ಲ, ಭಾಜಪ ಮತ್ತು ಬೋವಿ ಸಮುದಾಯದ ಸಮ್ಮಿಶ್ರ ಸರ್ಕಾರ ಇದ್ದ ಹಾಗೆ. ಯಾಕೆ ಅಂದ್ರೆ ಮೂರು ಸೀಟ್ ಅದು ಕಡಿಮೆ ಇತ್ತು. ಆ ಮೂರು ಸೀಟು ಮೊದಲಿಗೆ ಅವಕಾಶವನ್ನು ಮಾಡಿಕೊಟ್ಟರು ಇದೇ ಚಿತ್ರದುರ್ಗ ಜಿಲ್ಲೆಯ ಗೂಳಿಹಟ್ಟಿ ಶೇಖರ್ ಅವರು, ಇದೇ ಲೋಕಸಭಾ ಕ್ಷೇತ್ರದ ವೆಂಕಟ ರಮಣಪ್ಪನವರು, ಶಿವರಾಜ್ ತಂಗಡಿಯವರು ಹೋಗಿ ಒಂದು ಸಮುದಾಯದ ಹಿತಚಿಂತನೆಯನ್ನು ಕಾಪಾಡಿಕೊಂಡು ಒಂದು ಪಕ್ಷಗಳು ಸರ್ಕಾರ ರಚನೆ ಮಾಡಲು ಅವಕಾಶ ಮಾಡಿಕೊಡೋಣ ಅಂತಂದಾಗ ಬೋವಿ ಸಮಾಜ ಹಾಗೂ ಭಾಜಪ ಸಮ್ಮಿಶ್ರ ಸರ್ಕಾರದ ಮೂಲಕವಾಗಿ ಭಾಜಪ ದಕ್ಷಿಣ ಭಾರತದಲ್ಲಿ ತಮ್ಮ ಸರ್ಕಾರವನ್ನು ರಚನೆ ಮಾಡ್ತು. ಇವತ್ತು ದಕ್ಷಿಣ ಭಾರತದಲ್ಲಿ ಗಟ್ಟಿಯಾಗಿ ನೆಲೆಯೂರೋದಕ್ಕೆ ಬೋವಿ ಸಮಾಜದ ಕೊಡುಗೆ ಅಜರಾಮರವಾಗಿರುವಂತಹದ್ದು, ಭಾಜಪ ಮರಿಬಾರದು ಎನ್ನುವಂತಹದ್ದು. ಇಂತಹ ಎಲ್ಲ ಹಿನ್ನೆಲೆ ಇಟ್ಕೊಂಡು ಈ ಪಕ್ಷಗಳಿಗೆ ಸಮುದಾಯದ ಅಮೂಲ್ಯವಾಗಿರುವಂತಹ ಕೊಡುಗೆ ಇಟ್ಕೊಂಡು ಅಧಿಕಾರ ಹಂಚಿಕೆಯನ್ನು ಬಂದಾಗ ಅಥವಾ ಅವಕಾಶಗಳನ್ನು ಹಂಚಿಕೆ ಅಂತ ಬಂದಾಗ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯನ ಮಾಡ್ತಿರುವಂಥದ್ದು ಬಹಳ ಘೋರವಾಗಿರುವಂಥ ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ಸಮುದಾಯದ ತಳಮಟ್ಟದಲ್ಲೂ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಕಾರಣ ಏನು, ಕೇವಲ ಒಂದು ಬಾರಿ ಜನಾರ್ದನ ಸ್ವಾಮಿಯವರಿಗೆ ಅವಕಾಶವನ್ನು ಮಾಡಿಕೊಟ್ರು, ಎರಡನೇ ಬಾರಿ ಅದೃಷ್ಟ ಕೇಳಲಿಲ್ಲ. ಆದರೆ ಮೂರನೇ ಬಾರಿ, ನಾಲ್ಕನೇ ಬಾರಿ, ಈಗ ನಾಲ್ಕನೇ ಬಾರಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಮೀಸಲು ಕ್ಷೇತ್ರ ಇರುವಂತಹದ್ದು ಹಾಗೂ ಐದು ಕ್ಷೇತ್ರಗಳು ಇಡೀ ರಾಜ್ಯದಲ್ಲಿರುವಂತಹದ್ದು, ಒಂದು ಚಾಮರಾಜನಗರ, ಕೋಲಾರ, ಕಲಬುರಗಿ, ವಿಜಯಪುರ, ಚಿತ್ರದುರ್ಗ ಇರುವಂತಹದ್ದು. ಈ ಐದು ಕ್ಷೇತ್ರಗಳಲ್ಲಿ ರಾಷ್ಟ್ರೀಯ ಪಕ್ಷವಂತ ಭಾಜಪಕ್ಕೆ ಈ ಸಮುದಾಯಕ್ಕೆ ಅವಕಾಶ ಮಾಡಿಕೊಡುವಂತಹ ವ್ಯಕ್ತಿಗಳು ಸಿಕ್ಕಿಲ್ಲ ಅನ್ನೋದಕ್ಕೆ ಅವರು ಉತ್ತರವನ್ನ ಮುಂದಿನ ದಿನಮಾನಗಳಲ್ಲಿ ಕೊಡಬೇಕಾಗುತ್ತೆ. ಹಾಗೂ ಈ ಸಮುದಾಯದ ಸಂಘಟನಾ ಶಕ್ತಿಯನ್ನು ಈಗಾಗಲೇ ಅವರು ರುಚಿಯನ್ನು ಉಂಡಿದ್ದಾರೆ, ಸೋಲೆನ್ನುವಂತಹ ರುಚಿಯನ್ನು ಅವರು ಉಂಡಿದ್ದಾರೆ. ಈ ಸಮುದಾಯವನ್ನು ಅಲಕ್ಷ್ಯ ಮಾಡಬಾರ್ದು ಅನ್ನುವಂಥದ್ದನ್ನ ನಾವು ಭಾಜಪಕ್ಕೆ ಬಹಳ ಗಟ್ಟಿಯಾಗಿ ಹೇಳ್ತಾ, ನಮ್ಮ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬೇರೆ ಬೇರೆ ಆಯಾಮಗಳಲ್ಲಿ ಬಂದಿರಬಹುದು, ಆದರೆ ಯಾವ ಭಾಜಪವನ್ನು ವಿರೋಧ ಮಾಡಿ ಕಾಂಗ್ರೆಸ್ಗೆ ಮತ ಹಾಕಿದ್ರು, ಮತ ಹಾಕಿರುವಂತಹ ಸಮುದಾಯಗಳಿಗೆ, ಈ ಸಮು ಈ ಪಕ್ಷವನ್ನು ಅಧಿಕಾರಕ್ಕೆ ತಂದಂತಹ ಸಮುದಾಯಗಳಿಗೆ ಇವತ್ತು ರೆಡ್ ಕಾರ್ಪೆಟ್ ಆಗಿ ಆ ಸಮುದಾಯಗಳಿಗೆ ರಾಜಕೀಯ ಶಕ್ತಿಯನ್ನು ಇನ್ನೂ ಹೆಚ್ಚು ಹೆಚ್ಚು ನೀಡಬೇಕಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಈ ಸಮುದಾಯಗಳನ್ನು ಮತ್ತೆ ಮತ್ತೆ ಅಲಕ್ಷ್ಯನ ಮಾಡ್ತಿರುವಂತಹದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಈಗಾಗಲೇ ಬಹುಶಃ ಪರಿಶಿಷ್ಟ ಜಾತಿಯ ಎಲ್ಲ ಕ್ಷೇತ್ರಗಳಲ್ಲಿ ಈಗಾಗಲೇ ಹೆಸರನ್ನ ಈಗಾಗಲೇ ಘೋಷಣೆ ಮಾಡಿದರೆ, ಈ ಐದು ಕ್ಷೇತ್ರಗಳಲ್ಲಿ ಕೇವಲ ಎರಡು ಸಮುದಾಯಗಳಿಗೆ ಅವಕಾಶವನ್ನು ಮಾಡಿಕೊಟ್ಟರೆ ವಿನಃ ನೂರ ಒಂದು ಸಮುದಾಯಗಳಲ್ಲಿ ಇನ್ನು ತೊಂಬತ್ತೊಂಬತ್ತು ಸಮುದಾಯಗಳಿಗೆ ಅವರು ಯಾವುದೇ ರೀತಿಯಾಗಿರುವಂತಹ ಪ್ರಶ್ನೆಗಳಿಗೆ ಉತ್ತರ ನೀಡುವಂತಹ ಒಂದು ತಬ್ಬಿಬ್ಬಿನುವಂಥ ಸಂದರ್ಭ ಬರಬಹುದು. ಈ ಹಿನ್ನೆಲೆಯಲ್ಲಿ ನಾವು ಈ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ ನೇರ ಪ್ರಶ್ನೆಯನ್ನು ಮಾಡ್ತೀವಿ. ಕೇವಲ ನಮ್ಮನ್ನ ಮತ ಹಾಕೋದಕ್ಕೆ ಬಳಸಿಕೊಳ್ಳಬೇಡಿ, ನಮಗೆ ಅಧಿಕಾರವನ್ನ ಕೊಡುವಂತಹ ಅವಕಾಶವನ್ನ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ರಿ. ಭಾರತ ದೇಶ ಸರ್ವ ಸಮಾಜನ ಒಳಗೊಂಡಂತ ಸಂಸತ್ ಭವನದಲ್ಲಿ ಇರಬೇಕಾಗುತ್ತೆ. ಸಂಸತ್ ಭವನಕ್ಕೆ ಕಳಿಸುವ ಹಿನ್ನೆಲೆಯಲ್ಲಿ ನೀವು ಆಯ್ಕೆ ಮಾಡುವ ವಿಚಾರದಲ್ಲಿ ವಿಫಲರಾಗಿದ್ದೀರಾ. ನಿಮ್ಮ ವಿಫಲತೆ ಮುಂದಿನ ದಿನಮಾನಗಳಲ್ಲಿ ಗಣನೀಯ ನಿಮ್ಮ ಮುಂದಿನ ಚುನಾವಣೆಯ ಒಂದು ಫಲಿತಾಂಶ ವಿಫಲತೆಯನ್ನು ಕೂಡ ಕಾಣಬಹುದು. ಈ ಹಿನ್ನೆಲೆಯಲ್ಲಿ ಸಮಾಜ ಚಿಂತನೆಯನ್ನು ಮಾಡ್ತಾ ಇದೆ. ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ನಾವು ಹೇಳುವಂತಹದ್ದು ಅವಕಾಶ ಇನ್ನೂ ಕೂಡ ಇದೆ. ನಿಮ್ಮ ನಿಲುವನ್ನು ಬದಲಾಯಿಸಿಕೊಂಡು ಈ ಸಮುದಾಯಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಚಿತ್ರದುರ್ಗ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಎಲ್ಲ ಸಮುದಾಯಗಳನ್ನು, ಪರಿಶಿಷ್ಟ ಜಾತಿಯ ಎಲ್ಲ ಸಮುದಾಯಗಳಿಗೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಬೋವಿ, ಬಂಜಾರ, ಕೊರಮ, ಕೊರಚ ಇತರ ಇತರ ಸಮುದಾಯಗಳಿಗೆ ಒಂದು ರೀತಿಯ ಅವಕಾಶವನ್ನು ಮಾಡಿಕೊಡೋದ್ರ ಮೂಲಕವಾಗಿ ನಾವು ನಿಜವಾಗಲೂ ಸಾಮಾಜಿಕ ನ್ಯಾಯಕ್ಕೆ ಅಥವಾ ಸಾಮಾಜಿಕ ನ್ಯಾಯದ ವಿಚಾರವಾಗಿ ಬದ್ಧತೆಯನ್ನ, ಪ್ರಬುದ್ಧತೆಯನ್ನ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದಾಗ ಮಾತ್ರ ಸಾಧ್ಯವಾಗುತ್ತೆ. ಒಂದು ವೇಳೆ ಎರಡೂ ಪಕ್ಷಗಳು ಈ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡಿದ್ರೆ ಮುಂದಿನ ತೀರ್ಮಾನ ನಾವು ಇಡೀ ರಾಜ್ಯಾದ್ಯಂತ ಒಂದು ಸಭೆಯನ್ನ ಕರೆದು ಏನನ್ನ ನಾವು ನಿರ್ಣಯ ತೆಗೆದುಕೊಳ್ಬೇಕು ಅಂತೇಳಿ ಒಟ್ಟಾರೆ ಕೂತು ಚರ್ಚಿಸಿ ನಾವು ಗಟ್ಟಿ ತೀರ್ಮಾನವನ್ನ ಮುಂದೆ ಚುನಾವಣೆಯಲ್ಲಿ ಕೊಡ್ತೇವೆ ಅನ್ನುವಂಥದ್ದನ್ನ ಈ ಮೂಲಕವಾಗಿ ನಾವು ತಿಳಿಸ್ತಾ ಇದ್ದೀವಿ. ತದನಂತರ ಅವಕಾಶ ಇಲ್ಲ ಅಂದಾಗ ನಾವು ಇಡೀ ರಾಜ್ಯದಲ್ಲಿ ಒಂದು ಸಭೆಯನ್ನು ಕರೀತಾ ಇದ್ವಿ. ಸಭೆಯನ್ನು ಕರೆದು ಆ ನಿರ್ಣಯವನ್ನು ಮಾಡ್ತೀವಿ. ಅದು ಕೂಡ ಪೂರಕ ಚಿಂತನೆ. ನಮ್ಮ ಅಧ್ಯಕ್ಷರು ಸ್ವಲ್ಪ ಅಡ್ವಾನ್ಸ್ ಇದ್ದಾರೆ. ಎರಡನೇ ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳ್ಬೇಕಾಗಿತ್ತು, ಮೊದಲೇ ಹೇಳಿದ್ದಾರೆ.
ಇನ್ನೂ ಅವಕಾಶ ಇದೆ, ಇನ್ನೂ ಭಾಜಪ ಘೋಷಣೆ ಮಾಡಿಲ್ಲ, ಇನ್ನೂ ಕಾಂಗ್ರೆಸ್ಸಿಂದ ಬಿ ಫಾರ್ಮ್ ನೀಡಿಲ್ಲ, ಇನ್ನೂ ಅವಕಾಶ ಇದೆ. ಅವಕಾಶದಲ್ಲಿ ತಮ್ಮ ತಪ್ಪಿನ ಅರಿವನ್ನು ಮಾಡಿಕೊಂಡು ಈ ಸಮುದಾಯಕ್ಕೆ ಅವಕಾಶವನ್ನು ಕೊಡಬೇಕು ಅಂತ. ಅದರಲ್ಲೂ ಕೂಡ.